ಮರಣಾಂತಿಕ ಹಲ್ಲೆ ಮಾಡುತ್ತಿರುವ ಜಿಹಾದಿಗಳಿಗೆ, ಗೋರಕ್ಷಕ ಮಾಡುವ ಮರಣ ಅಂತಿಕ ಹತ್ಯೆ ಮಾಡುತ್ತಿರುವ ಜಿಹಾದಿಗಳಿಗೆ ಜೈ ಶ್ರೀರಾಮ್! ಜೈ ಶ್ರೀರಾಮ್! ಭಾರತ್ ಮಾತಾ ಕಿ ಜೈ! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ. ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ನಿನ್ನೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಎಂಬ ಗ್ರಾಮದಲ್ಲಿ ಜಿಹಾದಿಗಳು ಅಟ್ಟಹಾಸ ಮೆರೆದಿದ್ದಾರೆ. ಇವರು ನಮ್ಮ ಶ್ರೀರಾಮ ಸೇನೆ ಕಾರ್ಯಕರ್ತರು ಗೋರಕ್ಷಣೆಗೆ ಅಂತ ಹೋಗಿದ್ರು. ಪರ್ಮಿಷನ್ ಇರಲಾರ್ದ ಗೋ ಕಸಾಯಿಖಾನೆಗೆ ಗೋಗಳನ್ನು ಒಯ್ತಿರ್ಬೇಕಾದ್ರೆ ಅದನ್ನು ತಡೀಲಿಕ್ಕೆ ಶ್ರೀರಾಮ ಸೇನೆ ಕಾರ್ಯಕರ್ತರು ಅದನ್ನು ಪ್ರಯತ್ನಿಸಿ ಅಲ್ಲಿ ಊರು ಹೊಕ್ಕಾಗ ಅದು ಊರರು 40ರಿಂದ 50 ಜನ ಜಿಹಾದಿಗಳು ಇವರನ್ನೇ ನಿರ್ದಾಮವಾಗಿ ಇವ್ರನ್ನ ಗಿಡಕ್ಕೆ ಕಟ್ಟಾಕಿ ಹೊಡಿತಾರ. ಗಿಡಕ್ಕೆ ಕಟ್ಟಾಕಿ ಒಂದು ಗಂಟೆ ಮೇಲೆ ಇವ್ರನ್ನ ಹೊಡೆದು ಚಿತ್ರಹಿಂಸೆ ನೀಡ್ತಾರೆ. ಇವ್ರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗ್ತದೆ. ಇದಕ್ಕೆ ಜವಾಬ್ದಾರರು ಯಾರು ಅಂದರೆ, ಇದು ನಮ್ಮ ದೇಶದಲ್ಲಿ ನಾವೇ ಭಯ ಪಟ್ಕೊಂಡಿರ್ಬೇಕಾದ್ರೆ, ನಮ್ಮ ದೇಶದಲ್ಲಿ ನಾವು ಗೋಗೆ ತಾಯಿ ಅಂತ ಪೂಜೆ ಮಾಡ್ತೀವಿ. ಗೋ ನಾವು ತಾಯಿ ಅಂತ ಪೂಜೆ ಮಾಡ್ತಿದ್ದೀವಿ. ಸರ್ಕಾರನೂ ನಿರ್ಧಾರ ತಗೊಂಡಿದೆ, ಗೋಹತ್ಯೆ ನಿಷೇಧ ಕಾನೂನು ಜಾರಿಯಾಗಿದೆ. ಆದ್ರೂ ಗೋಹತ್ಯೆ ನಿಲ್ತಾ ಇಲ್ಲ. ಹಾಗಾಗಿ ಇದನ್ನ ಪೊಲೀಸ್ ಇಲಾಖೆ ವಿಫಲ ಆಗಿರೋದ್ರಿಂದ ನಾವು ಅದಕ್ಕೆ ನಾವು ಕಾರ್ಯಗೊಂಡು ನಾವು ಹಿಂದೂ ಕಾರ್ಯಕರ್ತರು ಏನಿದ್ರು ಗೋರಕ್ಷಣೆ ನಾವಾಗಿ ನಾವು ಗೋರಕ್ಷಣೆ ಮಾಡಲಿಕ್ಕೆ ನಾವು ಹಿಡಿದ್ವಿ. ಇಂಥ ಟೈಮಲ್ಲಿ ನಮಗೆ ರಕ್ಷಣೆ ಇಲ್ಲ ಅಂತ ಅಂದಮೇಲೆ ಇವ್ರನ್ನು 24 ಗಂಟೆ ಆಗಿ 24 ಗಂಟೆ ಆದರೂ ಇನ್ನೂ ಒಬ್ಬರನ್ನು ಬಂಧಿಸಿಲ್ಲ. ಹಾಗಾಗಿ ಶ್ರೀರಾಮ್ ಸೇನೆ ಖಡಕ್ ಎಚ್ಚರಿಕೆ ಕೊಡುತ್ತದೆ ಸರ್ಕಾರಕ್ಕೆ, ಆ ಜಿಹಾದಿಗಳಿಗೆ. ಇದು ಪಾಕಿಸ್ತಾನ, ಅಫ್ಘಾನಿಸ್ತಾನ ಅಲ್ಲ, ಇದು ಹಿಂದೂಸ್ತಾನ. ಇದು ಹಿಂದೂಸ್ತಾನ ಯಾವತ್ತೂ ಹಿಂದೂಗಳದೇ ಆಗಿರ್ತದೆ. ಇವತ್ತು ಹಿಂದೂಗಳದು, ಮುಂದೆ ಹಿಂದೂಗಳದು. ನೀವು ಇರಬೇಕಂದ್ರೆ ನೀವು ಕರೆಕ್ಟಾಗಿ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮನ ಒಪ್ಕೊಂಡು ಇಲ್ಲಿ ಇರಬೇಕು. ಇದನ್ನು ಬಿಟ್ಟು ನೀವು ಜಿಹಾದಿಗಳ ಥರ ನೀವು ಅಟ್ಟಹಾಸ ಮೆರೆಯೋದಲ್ಲ. ಹಾಗಾಗಿ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತೀವಿ. ಇಂಥವಾಗಿ ಬೆಂಬಲಕ್ಕೆ ನಿಂತರೆ ನಿಮ್ಮ ಅವನತಿಗೆ ನೀವೇ ಕಾರಣರಾಗ್ತೀರಿ. ನೀವು ಇಂಥ ಇವರಿಗೆ ಬೆಂಬಲ ಕೊಡ್ಲಿಕ್ಕಿಲ್ಲ. ನಾವು ಮತ್ತಿನ್ನೊಂದು ಫೈನಲ್ ಆಗಿ ಎಚ್ಚರಿಕೆ ಕೊಡ್ತೀವಿ. 3ನೇ ತಾರೀಕು ಇಡೀ ಶ್ರೀರಾಮ್ ಸೇನೆ ರಾಜ್ಯ ಕರ್ನಾಟಕ ವತಿಯಿಂದ ನಾವು 3ನೇ ತಾರೀಕು ನೀವು ಅಷ್ಟರೊಳಗೆ ಬಂಧಿಸಿಲ್ಲ ಅಂದ್ರೆ 3ನೇ ತಾರೀಕು ಅದೇ ಇಂಗ್ಳಿ ಗ್ರಾಮನ ಹೋಗ್ತೀವಿ. ಮನಿ ಒಕ್ಕಿ ಅದೇ ಜಿಹಾದಿಗಳನ್ನ ಬಾರ್ಸೋ ಕೆಲಸ ನಾವು ಮಾಡ್ತೀವಿ. ಶ್ರೀರಾಮ್ ಸೇನೆ ಇದು ಎಚ್ಚರಿಕೆ ಇರಲಿ.
ಶಶಾಂಕ್ ನಾಯಕ್, ಶ್ರೀರಾಮ್ ಸೇನೆ ಯಾದಗಿರಿ ಜಿಲ್ಲಾಧ್ಯಕ್ಷ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಡ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.